ನಮ್ಮ ಜಿಲ್ಲಾ ಕಾಂಗ್ರೆಸ್ಸಿನ ಕಚೇರಿ ಆವರಣದಲ್ಲಿ ಈಗಾಗಲೇ ಮಹಾತ್ಮ ಗಾಂಧಿ, ಶ್ರೀಮತಿ ಇಂದಿರಾ ಗಾಂಧಿ, ದಿವಂಗತ ರಾಜೀವ್ ಗಾಂಧಿಯವರ ಒಂದು ಪುತ್ಥಳಿಯನ್ನು ಅನಾವರಣಗೊಳಿಸಲಾಗಿದೆ. ಈ ದೇಶಕ್ಕೆ ಸಂವಿಧಾನವನ್ನು ನೀಡಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂರ್ತಿಯನ್ನು ಕೂಡ ಪ್ರತಿಷ್ಠಾಪನೆ ಮಾಡಬೇಕು ಅಂಥೇಳಿ ನಾವು ತೀರ್ಮಾನ ಮಾಡಿದ್ದೇವೆ. ಈಗ ನಾನು ನಿಂತಿರತಕ್ಕಂಥ ಸ್ಥಳದಲ್ಲಿಯೇ ಇಂದಿರಾ ಗಾಂಧಿಯವರ ಪಕ್ಕಕ್ಕೆ ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತೇವೆ. ಅಂಬೇಡ್ಕರ್ ಅವರು ವಾಕ್ ಸ್ವಾತಂತ್ರ್ಯ, ಧರ್ಮಾಚರಣೆ ಸ್ವಾತಂತ್ರ್ಯ, ಹಲವಾರು ಹಕ್ಕುಗಳನ್ನು ಈ ಸಮಾಜದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಒಂದು ಹಕ್ಕನ್ನು ಸಂವಿಧಾನದ ಮುಖಾಂತರ ನೀಡಿ. ದಿನದ 18 ತಾಸುಗಳ ಕಾಲ ಓದು ಬರಹವನ್ನು ಮಾಡಿರ್ತಕ್ಕಂಥ ಮೇಧಾವಿ, 8 ಭಾಷೆಗಳನ್ನು ನಿರರ್ಗಳವಾಗಿ ಮಾತನಾಡ್ತಕ್ಕಂಥ ಒಬ್ಬ ಬಹುದೊಡ್ಡ ಶಿಕ್ಷಣ ಜ್ಞಾನಿ, ಅಂಥವರ ಮೂರ್ತಿ ಪ್ರತಿಷ್ಠಾಪನೆ ಮುಂದಿನ ಪೀಳಿಗೆಯವರಿಗೆ ಒಂದು ಬೆಳಕು ಇರಲಿ ಅಂತಕ್ಕಂಥ ದೃಷ್ಟಿಯಿಂದ ನಾವು ಇಲ್ಲಿ ಪ್ರತಿಷ್ಠಾಪನೆ ಮಾಡುವಂಥದ್ದು ಮಾಡಿದ್ದೇವೆ. ಗಡಂಚಿ ಅಂತಕ್ಕಂಥ ಗರ್ಸಂಗಿ, ಸಾರಿ, ಗರ್ಸಂಗಿ ಅನ್ನುವಂಥ ಒಬ್ಬ KSRTC ನಿವೃತ್ತ ನೌಕರರು ಆ ಮೂರ್ತಿಯನ್ನು ಮಾಡಿಸಿಕೊಡೋದಕ್ಕೆ ದಾನವಾಗಿ ಒಪ್ಪಿದ್ದಾರೆ. ಹೀಗೆ ಈ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ನಾವು ಒಂದು 2 ತಿಂಗಳಲ್ಲಿ ಈ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತೇವೆ.
ಅದಕ್ಕೆ ಉಳಿದಂಥ ಕಾಂಗ್ರೆಸ್ ನಾಯಕರ ಕೊಡುಗೆ, ಕಾರ್ಯಕರ್ತರದ್ದು ಏನಾದರೂ ಅಪೇಕ್ಷೆ ಇದೆ?
ಈಗಿಲ್ಲ. ಈಗಂಕರ್ ಇದು ಒಂದು ಮೂರ್ತಿ ಮಾಡಿದ ಮೇಲೆ ಮುಂದೆ ಹಾಗೆ ಯಾರಾದರೂ ತಮ್ಮ ವಿಷಯಗಳೊಂದಿಗೆ ಸೂಚನೆಗಳೊಂದು ಬಂದರೆ ನಾವು ಆಹ್ವಾನ ಮಾಡ್ತೇವೆ.